ಬೆಂಗಳೂರು ನಗರದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ ಬಂಗ್ಲೆ ಅವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಪತ್ರಕರ್ತರ ಕಾರ್ಯಾಗಾರ, ಪ್ರತಿಭಾ ಪುರಸ್ಕಾರ, ಸಾಂಸ್ಕೃತಿಕ ಉತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ದೇಶದ ಬೆನ್ನೆಲುಬು ರೈತರ ಹಾಡನ್ನು ಹಾಡುವ ಮೂಲಕ ಎದ್ದು ನಿಂತು ಗೌರವ ಸಲ್ಲಿಸುತ್ತಾ ಜ್ಯೋತಿ ಬೆಳಗಿ ಇದೇ ಸಂದರ್ಭದಲ್ಲಿ ದಿವಂಗತ ಚಲನಚಿತ್ರ ನಟಿ ಲೀಲಾವತಿ ಭಾವಚಿತ್ರಕ್ಕೆ ಹೂ ಸಮರ್ಪಣೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಕಾರ್ಯಕ್ರಮ ಕುರಿತು ಅನೇಕ ಗಣ್ಯಾತಿ ಗಣ್ಯರು ಮಾತನಾಡಿದ್ದು, ನಂತರ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ ಬಂಗ್ಲೆ ಅವರು ಕೂಡ ಮುಂದಿನ ಹೋರಾಟ ಕುರಿತು ತಿಳಿಸಿದ್ದಾರೆ. ಕಾರ್ಯಕ್ರಮಕ್ಕೆ ನಟಿ ಲೀಲಾವತಿ ಅವರ ಮಗ ವಿನೋದ್ ರಾಜ್ ಅವರು ಕೂಡ ಆಗಮಿಸಿ ತಮ್ಮ ತಾಯಿಯ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡಿ ಕಣ್ಣೀರು ತಂದು ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದಾರೆ. ಕಾರ್ಯಕ್ರಮ ಅನುಸಾರವಾಗಿ ನಡೆಸಿ ಯಶಸ್ವಿಗೊಳಿಸಿದ್ದು, ಈ ಸಂದರ್ಭದಲ್ಲಿ ಸಮಸ್ತ ನಾಡಿನ ಪತ್ರಕರ್ತರ ಧ್ವನಿ ಸಂಘಟನೆಯ ಪದಾಧಿಕಾರಿಗಳು, ಮಹಾಸ್ವಾಮಿಗಳು ಮತ್ತು ಬೆಂಗಳೂರು ನಗರದ ಗಣ್ಯಮಾನ್ಯರು, ಸಂಪಾದಕರು ಸೇರಿದಂತೆ ಅನೇಕರು ಇದೇ ವೇಳೆ ಉಪಸ್ಥಿತರಿದ್ದರು.
ಪ್ರತಿಫಲವನ್ನು ಮುಂದಿನ ಚುನಾವಣೆಯಲ್ಲಿ ಕಾಣ್ತಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಇದನ್ನು ಗುರುತುಪಡಿಸುವುದಕ್ಕಾಗಿ ಈ ವಿಚಾರ ಸಂಕಿರಣ. ಪತ್ರಕರ್ತರು ಪಾತ್ರ ಸಮಾಜದಲ್ಲಿ ಬಹಳ ಅಮೋಘವಾಗಿರ್ತಕ್ಕಂಥದ್ದು.
ಗೆಲುವು ಸಾಧಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾರೆ. ಈ ವಿಚಾರದಾಗೆ ಅವರಿಂದ ಅವರ ಹಿತನುಡಿಗಳಲ್ಲಿ ಏನಾದರೂ ನಮಗೆ ಭರವಸೆ ಒಂದು ಏನಾದರೂ ಸಿಗ್ಬೋದಂತ ಒಂದು ಹೇಳ್ತಾ, ಇನ್ನು ಹೆಚ್ಚಿಗೆ ಹೇಳೋದಕ್ಕಿದಿಲ್ಲ. ಇನ್ನು ನಮ್ಮ ದಿವಂಗತ ಲೀಲಾವತಿ ಅಮ್ಮನವರ ಒಂದು ಶ್ರದ್ಧಾಂಜಲಿ ಸಮರ್ಪಣೆ ಇದೆ. ಅದು ವಿನೋದರಾಜ ಸರ್ ಅವರು ಬಂದ ನಂತರ ಆ ಕಾರ್ಯಕ್ರಮ ನೆರವೇರಿಸುವಂತ ಹೇಳ್ತಾ, ಈ ಒಂದು ನನಗೆ ಇಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನನ್ನ ಸೇನಾನಿಗಳು ಏನಿದ್ರೆ, ಕೇವಲ ಒಂದು ವಾರದಿಂದ ಬೆಳಗಾವಿಯಲ್ಲಿ ಒಂದು ಸಾವಿರ ಮೇಲ್ಪಟ್ಟೆಲ್ಲ ನೀವು ಬಂದಿದ್ರಿ. ಹಗಲೇ ಯಾವುದು, ರಾತ್ರಿ ಯಾವುದು, ಬಸ್ ಚಾರ್ಜ್ಗಳು, ಗಾಡಿಗಳು ಹಾಕೊಂಡು ಇವತ್ತು ನಾವು ಒಂದು ರೂಪಾಯಿ ನಮ್ಮ ಸಂಘದ.
ದುಡ್ಡು ಇಲ್ಲ, ರಾಜ್ಯ ಸರ್ಕಾರ ಸಪೋರ್ಟ್ ಇಲ್ಲ, ಆದ್ರೂ ಇಷ್ಟು ಮಾಡೋ ಪ್ರೀತಿ ತೋರು. ಈ ಪ್ರೀತಿ ನಾನು ಯಾವತ್ತೂ ಮರೆಯಲ್ಲ. ನೋಡಿ, ಒಂದು ವಾರ ಕಾಲದಿಂದ ಇವತ್ತಿಂದ ಸಂಭ್ರಮಾಚರಣೆಗೆ ಅಷ್ಟು ಖುಷಿಯಿಂದ ಭಾಗವಹಿಸ್ತದೆ. ಈ ಇದಕ್ಕೆ ನಿಮಗೆ ಅನಂತ ಅನಂತ ಕೋಟಿ ನಮನಗಳನ್ನು ತಿಳಿಸ್ತಾ.
ಈ ಸಂದರ್ಭದಲ್ಲಿ ನಾನು ಹೇಳಬಯಸುತ್ತಿದ್ದೇನೆ. ಕಾರಣ ಅಂದ್ರೆ ಇಷ್ಟೇನೆ, ಸಂವಿಧಾನ.
Bureau report K H Shantagiri, Bharata Vaibhava news, Badami.
ಇನ್ನೂರ ತೊಂಬತ್ತ.
Thanks for watching. Read, discuss, and debate with editor Doctor Yan Prashant Rao. Wanted reporters in print, digital, and visual media for bharathvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your